ನಮ್ಮನ್ನ ಇಲ್ಲಿಗೆ ಮನವಿ ಕೊಡೋಕ್ಕೆ ಕರೆದಿದ್ದಾರೆ. ಮನವಿ ಅಂದರೆ ನಾವು ತಕರಾರು. ಅಲ್ಲಿ ನಮ್ಮನ್ನ ಅಟ್ಯಾಕ್ ಮಾಡಿದ್ರು. ಯಾರಂದರೆ ಪೊಲೀಸ್.
ಯಾರು?
ಮುಂದಕ್ಕೆ ಅಲ್ಲಿ ಬಿಟ್ಟರು ಅಂದರೆ ಲೇಟಾಗಿ ನಮ್ಮನ್ನು ನಿಲ್ಲಿಸಿ ಲೇಟಾಗಿ ಹೋಗಿ ಒನ್ ಅವರ್ ನಮ್ಮ ತಡೆ ಮಾಡಿದ್ರು.
ಒಂದು ಗಂಟೆ
ಯಾಕಂತ ಅರ್ಥ ಆಗಿಲ್ಲ. ಆ ಥರ ರೈತರನ್ನೇ ಇವ್ರು ಈ ಥರ ಅಟ್ಯಾಕ್ ಮಾಡಿದ್ರೆ ಅರ್ಥ ಇಲ್ಲ ಇದಕ್ಕೆ. ಹಾಗೆ ರೈತರಿಗೆ ಬೆಂಗಳೂರು ಬರೋದಕ್ಕೆ ಹಕ್ಕಿಲ್ವಾ? ನಾವಿಲ್ಲಿ ಬಂದು ನಾವು ತಕರಾರು ಕೊಡೋಕೆ ನಮಗೇನು ಕಳಿಸಿ ಅಂತೇಳಿ ಸ್ವಲ್ಪ ಲೇಟ್ ಮಾಡಿ ಆಮೇಲೆ ಬೇರೆ ಕಡೆಯಿಂದ ಇದುವರೆಗೂ ಏನು ಅದ್ರ ಬಗ್ಗೆ ಚರ್ಚೆನೂ ಇಲ್ಲ, ಒಪ್ಪಿಗೆನೂ ಇಲ್ಲ.
ಕ್ರಮನೂ ತಗೊಂಡಿಲ್ಲ.
ಯಾವುದಕ್ಕೂ ನಮ್ಮ ಸರ್ಕಾರದ ಇಂದ ನಮಗೆ ಯಾವುದು ಫಲವಾಗಿಯೂ ನಮಗೆ ರಿಸಲ್ಟ್ ಸಿಕ್ಕಲಿಲ್ಲ. ಖಂಡಿತ ಮಲ್ತಾಯಿದವರನ್ನು ನಾವಿಲ್ಲಿ ಇನ್ನ ನೋಡಿ ಇಲ್ಲೇ ಊಟ ಇಲ್ದಿರ ಇಲ್ಲಿ ಇನ್ನ ಇಲ್ಲಿ ಅಲಿತಾ ಇನ್ನ 50 ಜನ ಇದ್ದಾರೆ.
ಈಗ
ರೈತರ ಕಷ್ಟ ನಮ್ಮ ಸರ್ಕಾರ ಅರ್ಥ ಆಗಲಿಲ್ಲ. MB Patil ಇದ್ದಾರೆ, ಅವ್ರು ಕಾರ್ಪೊರೇಟ್ ಅವ್ರು ಮಾಡ್ತಾ ಇದ್ದಾರೆ. ರೈತ ಅದನ್ನ ಅವ್ರು ಮಾಡ್ತಾ ಇದ್ದಾರೆ. ಸರ್ವೆ ಮಾಡೋದಾಗ್ಬೋದು, ಇನ್ನೊಂದು ಈಗಾಗಲೇ ಮೊನ್ನೆ ಸಹ ಡ್ರೋನ್ ಬಂದಿತ್ತು, ಅದಕ್ಕಿಂತ ನಾವೆಲ್ಲ ಪೊಲೀಸ್ ಕೊಟ್ಟಿದ್ದೀರಿ. ಆ ವಿಷಯದಲ್ಲಿ ನಮಗೆ ರೈತರ ಮೇಲೆ FIR ಹಾಕಿದ್ದಾರೆ. ಇದು ನ್ಯಾಯನಾ? ರೈತರ ಮೇಲೆ ನಾವು ತೊಗೊಂಡೋಗಿ ನಾವೇನು ನಾವು ಇಟ್ಕೊಂಡಿಲ್ಲ. ಇದು ರೋಡ್ ಡೋನು ಸರ್ವೆ ಇದು ಕಂಪ್ಯೂಟರ್ ತೊಗೊಂಡು ನಾವು ಪೊಲೀಸ್ ಸ್ಟೇಷನ್ ಕೊಟ್ಟು ಅಲ್ಲಿ ನಮ್ಮ ಹುಡುಗ 4 ಜನ FIR ಹಾಕಿದ್ದಾರೆ. ಇದು ನ್ಯಾಯವಾಗಿದೆಯಾ? ರೈತರ ರಕ್ಷಣೆ ಇಲ್ವಾ? ಅವ್ರದ್ದೇ ಒಂದು ದೌರ್ಜನ್ಯನ?
ಈಗ ದೌರ್ಜನ್ಯ ಖಂಡಿಸಿ
ಎಲ್ಲ ಮತ್ತು DS ಅವರಿಗೆಲ್ಲ ಮನವಿ ಕೊಟ್ಟಿದ್ದೆ. ಬಂದು ಮಾತಾಡಿ ಈಗ ಅದನ್ನು ಮಾತಾಡ್ತೀನಿ. ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಣ್ಣವರು ಇದ್ರ ಬಗ್ಗೆ ತೀರಾ
ಸರ್ ಒಂದು ಅಪಾಯಿಂಟ್ ಮತ್ತೊಮ್ಮೆ ಇಲ್ಲಿ
ಸಿದ್ದರಾಮಣ್ಣವರು ಒಂದ್ಸತಿ ನಾವು ಮೀಟ್ ಮಾಡಿದ್ದೀವಿ. ಆಗೇನು ಹೇಳಿದ್ರು ಅಂದರೆ, ನಾನು MB Patil ಅವ್ರನ್ನ ಮಾತಾಡ್ತೀನಿ, ನೀವು ಒಂದು ಸತಿ ಹೋಗಿ MB Patil ಮಾತಾಡಿ ಅಂತ ಹೇಳಿದ್ರು. ಸಿದ್ದರಾಮಯ್ಯ ಡೈರೆಕ್ಟಾಗಿ ನಮ್ಮ ಮನವಿ ಕೊಟ್ಟು ಅವ್ರ ಹತ್ರ ಮಾತಾಡ್ಕೊಂಬಂದಿದ್ರು. ಇದುವರೆಗೂ ಅವರು ಏನು ಇದುವರೆಗೂ ಕ್ರಮ ತಗೊಂಡಿಲ್ಲ. ಮತ್ತೆ ನಾವು ಚರ್ಚೆ ಮಾಡಿ ರೈತರಿಗೆ ಅನುಕೂಲ ಆಗೋ ಮಟ್ಟಿಗೆ ನಾವು ಮಾಡ್ತೀನಿ ಅನ್ನೊಂದು ಭರವಸೆ ಕೊಟ್ಟಿದ್ದಾರೆ. ಅದು ಎಷ್ಟು ಮಾತಿಗೆ ನಿಜ ಆಗ್ತದೋ ಸುಳ್ಳು ಆಗ್ತದೋ ಗೊತ್ತಾಗ್ತಾ ಇಲ್ಲ. ನೀವು ಕೊಟ್ಟರು ಸಿದ್ದರಾಮಣ್ಣವ್ರಿಗೆ, ಅದ್ರ ಬಗ್ಗೆ ಇದುವರೆಗೂ ಯಾವುದೇ ನಮ್ಗೆ ಫಲಿತಾಂಶ ಬಂದಿಲ್ಲ. ತಗೊಂಡೋಗಿ ಇದು ಕೊಟ್ಟರು, ಏನಿಗೆ ಸಿದ್ದರಾಮಣ್ಣವ್ರು ಕೊಟ್ಟರು. ಇದುವರೆಗೂ ಅದ್ರ ಬಗ್ಗೆ ನಾವು ಯಾವ ರೈತರು ಒಂದು ಇದು ಕುರುಕ್ಷೇತ್ರ.
ಬಂಡವಾಳದಾರರಿಗೆ ಜಾಸ್ತಿ, ಈಗ ಬಂಡವಾಳಶಾಹಿಯವರು ಜಾಸ್ತಿ ಒತ್ತು ಕೊಡ್ತಾ ಇದ್ದಾರೆ.
ಹೌದೌದು, ಯಾರು ಬಂಡವಾಳ ಹಾಕ್ತಾ ಇದ್ದಾರೋ ಅವ್ರಿಗೆ ಒತ್ತು ಕೊಡ್ತಾ ಇದ್ದಾರೆ. ಅದೇನಂತ ರೈತರಿಗೆ ಬೆಂಬಲ ಇಲ್ಲ.
ಅಂತ ನಡಪನೇನಹಳ್ಳಿ ಗ್ರಾಮ, ಶಿಡ್ಲಘಟ್ಟ ತಾಲೂಕು, ಜಂಗಮಕೋಟೆ ಹೋಬಳಿ. ಇವತ್ತಿನ KIADB 2823 ಎಕರೆ ಏನು ಅಧಿಸೂಚನೆ ಹೊರಡಿಸಿದ್ರು. ಸುಮಾರು 1-1.5 ವರ್ಷ ಆಯಿತು ನಾವು ಹೋರಾಟಕ್ಕಿದ್ದೀವಿ. ಇದುವರೆಗೂ ಯಾವುದೇ ರೀತಿಯಲ್ಲಿ ಒಂದು ಜಿಲ್ಲಾಡಳಿತ ಬಂದು ಅಲ್ಲಿ ಅಭಿಪ್ರಾಯ ತಿಳ್ಕೊಂಡ್ರು ರೈತರದು. ಅವತ್ತೂ ನಮಗೆ ಉತ್ತರ ಕೊಡಲಿಲ್ಲ ಸರಿಯಾಗಿ. ಮತ್ತು ಏನು ಅದು ಜಿಲ್ಲಾಡಳಿತ ಅಂತೇಳಿ ಹೇಳಿಕೆ ಕೊಟ್ಟರು. ಮತ್ತು ಇಲ್ಲಿಗೆ ಬಂದ್ವಿ. ಇವತ್ತು 28 ಪ್ರೀಮಿಯರ್ ನೋಟಿಸ್ ಕೊಟ್ಟಿದ್ದಾರೆ. ನಾವು ಬಹುಶಃ ಈಗ ನಡಪನೇನಹಳ್ಳಿ ಗ್ರಾಮದಲ್ಲಿ 1200 ಎಕರೆ ಇದೆ. 1200 ಎಕರೆಯಲ್ಲಿ ಶೇಕಡವಾರು ಒಂದು 85ರಷ್ಟು ರೈತರು ಕೊಡಲ್ಲ ಅಂತ ವಿರೋಧನೆ ಮಾಡ್ತಾ ಇರೋದು. ಇನ್ನು 12-17% ಏನಿದಾರೋ ಅದೆಲ್ಲ PSNLಗೆ ಮುಂಚಿತವಾಗಿ ಸೇಲ್ ಮಾಡಿದ್ದಾರೆ.
99.
ಅಂಕಿ ಅಂಶ ಆಮೇಲೆ ದಾಖಲೆನ ಮಾತಾಡಬೇಕು, ದಾಖಲೆ ತೋರಿಸ್ಬೇಕು, ತಪ್ಪು ಮಾಹಿತಿ ನಾವು ಕೊಡಬಾರ್ದು.
ಆಯ್ತು.
ದಾಖಲೆ ತೋರಿಸಿ ಈಗ ಯಾರು 46% ಅಂದರೆ ಈಗ ಇಲ್ಲಿ ನಾವು ಬಂದಿರೋರೆಲ್ಲ ಮೂಲತಃ ನಮ್ಮ ಹಳ್ಳಿಯವರೇ ಬಂದಿರೋದು, ನಾವು ಹೊರಗಡೆಯಿಂದ ಹೇಳ್ತಾ ಇದ್ವಿ. ಆಮೇಲೆ ಈ ಸರ್ಕಾರ ಏನು ಹೇಳ್ತದೆ, ನಾವು ಕೆಲಸ ಕೊಡ್ತೀವಿ, ಕೆಲಸ ಕೊಡ್ತೀವಿ ರೈತರಿಗೆ. ಎಷ್ಟೋ ಜನ ರೈತರ ಮಕ್ಕಳು ಕೆಲಸಕ್ಕೆ ಬರ್ತಾ ಇದ್ದಾರೆ. ಈ 500ರಿಂದ 600 ಕೆರೆಗಳಿದೆ, ಆ ಭಾಗದಲ್ಲಿ ನೀರು ತುಂಬಿಸೋಂಥ ಕೆಲಸ ಮಾಡ್ತಾ ಇಲ್ಲ. ಅದೇ ರೈತರ ಪರವಾಗಿ ನಿಲ್ದಿರ ಯಾವುದೋ ಕಂಪ್ನಿ, ಖಾಸಗಿ ಕಂಪ್ನಿಗಳ ಪರವಾಗಿ ಈ ರಾಜಕಾರಣಿಗಳು ನಿಂತವ್ರು.
ಏನಿಲ್ಲ, ಅವ್ರು ಮಾತಾಡ್ಲಿಲ್ಲ.
ಇಲ್ಲಿ ರೈತರ ಪರವಾಗಿ ಯಾರೂ ನಿಂತಿಲ್ಲ ಇಲ್ಲಿ. ಯಾಕಂದರೆ ಉದ್ಯೋಗ ಸೃಷ್ಟಿ, ಉದ್ಯೋಗ ಸೃಷ್ಟಿ ಅಂತಾರೆ. ನಮ್ಮ ರೈತರು, ಒಬ್ಬ ರೈತ ಒಂದು ವರ್ಷಕ್ಕೆ ಏನಿಲ್ಲ ಅಂದರೂ ಒಂದು 70ರಿಂದ 80 ಜನಕ್ಕೆ ಕೆಲಸ ಕೊಡ್ತಾನೆ. ಆಮೇಲೆ ಒಂದು 10,000 ಜನಕ್ಕೆ ಊಟ ಹಾಕ್ತಾನೆ. ಒಂದು ಎಕರೆ ಇದ್ದರೆ ಒಂದು 20 ಫಲ ರಾಗಿ ಆಗ್ತದೆ. ಮಾವಿನ ಗಿಡ ಇದ್ದರೆ ಮಾವು ನಾವು ಹೊರದೇಶಕ್ಕೆ ನಾವು ರಫ್ತು ಮಾಡ್ತೀವಿ. ಆಮೇಲೆ ಹೂವು, ದ್ರಾಕ್ಷಿ, ತರಕಾರಿ ಇದೆಲ್ಲ ಅವಲಂಬಿತ ಆಗಿದ್ವಿ ನಾವು. ಏನು 1500 ಡೀಪ್ ಹೋಗಿದ್ವಿ. ಈಗ 1500 ಹೋದ್ರೂ ಇವ್ರು ನಾವು ನೀರು ಕೇಳೋ ವೆಚ್ಚದಲ್ಲಿ ಹೈಟೆಕ್ ರೇಷ್ಮೆ ಗೂಡು ಮಾರ್ಕೆಟು ಸ್ಥಾಪನೆ ಮಾಡೋಕೆ ಹೊರಟವ್ರು.
ಏನು ಸರ್?
ಆ ಸ್ಥಾಪನೆ ಇರೋದೇ ಜಂಗಮಕೋಟೆ ಹೋಬಳಿನೇ. ಆ ಜಂಗಮಕೋಟೆ ಹೋಬಳಿಯಲ್ಲೇ ನಮ್ಮ ಹಳ್ಳಿಗಳು 13 ಹಳ್ಳಿ ಏನೈತೆ ಅಲ್ಲೇ ಜಾಸ್ತಿ ಬೆಳೀತಾ ಇರೋದು. ಇವತ್ತು ರೇಷ್ಮೆ ಮಾರ್ಕೆಟ್ ಏನು ಕಟ್ಟಬೇಕಾಗಾದ್ರೆ ಇವರು ಏನಕ್ಕೋಸ್ಕರ ಅಲ್ಲಿ ಸ್ಥಾಪನೆ ಮಾಡೋಕೆ ಹೋಗಬೇಕು ಅಲ್ವಾ? ಆಮೇಲೆ ಈಗ ಏನು ಹೇಳ್ತಾರೆ, 46% ಹೇಳ್ತಾ ಇದ್ದಾರಲ್ಲ, ಇಲ್ಲಿ ಈ ಅಕ್ನಾಲಜ್ಮೆಂಟ್ ನಾವು ಪ್ರತಿಯೊಬ್ಬರದ್ದು ಕಲೆಕ್ಟ್ ಮಾಡ್ಕೊಂತೀವಿ. ಅಧಿಕಾರಿಗಳು ಮುಂಚಿತವಾಗಿ ನಾವು ಫಸ್ಟೇ ಈ ಥರ ನಮ್ಗೆ ಅಕ್ನಾಲಜ್ಮೆಂಟ್ ಬೇಕಂತ ಡಿಮ್ಯಾಂಡ್ ಮಾಡಿದ್ದೀವಿ. ಅವರು ಅದಕ್ಕೆ ಸಹಮತ ವ್ಯಕ್ತಪಡಿಸೋರೆ ಹಾಕಿದ್ದೀವಿ. ಈಗ ಹೈಕೋರ್ಟಲ್ಲಿ ನಾವು ಕಾನೂನು ಹೋರಾಟ ಮಾಡಬೇಕಾಗ್ತದೆ. ಆಮೇಲೆ ಇದಕ್ಕೆಲ್ಲ ನಮ್ಮ ಭಕ್ತರಲ್ಲಿ ಬೈರೇಗೌಡರು ನೇತೃತ್ವ, ಸಂಘಟನೆ ಭಾಳ ಗಟ್ಟಿಯಾಗಿ ಹೋರಾಟ ಮಾಡ್ತಾಯಿದ್ದೀವಿ. ಮುಂದೆನೂ ಹೋರಾಟ ಮಾಡ್ತೀವಿ. ಯಾವುದೇ ಕಾರಣಕ್ಕೂ ನಾವು ರೈತ ಅಲ್ಲಿ ಭೂಮಿ ಉಳಿಸೋಂಥ ಕೆಲಸ ಮಾಡ್ತೀವಿ ಹೊರತು ನಾವು ಭೂಮಿ ಅಂತೂ ಕೊಡಲ್ಲ. ಅವರು ಕನಸು ಮನ್ಸಲ್ಲಿ ಇಟ್ಕೊಬೇಕು ಇವು ರಾಜಕಾರಣಿಗಳು.
ಮುಂಚೆ ಜಾಗರಣ ಮಾಡೋದಿಲ್ಲ.
ಯಾವುದೇ ಕಾರಣಕ್ಕೂ ಕೈಗಾರಿಕೆ ಮಾಡೋಕ್ಕಂತೂ ಬಿಡಲ್ಲ. ಅದೆಷ್ಟೇ ಪ್ರಕರಣಗಳು ದಾಖಲೆ ಮಾಡಲಿ, ದಿಗ್ಲಂತೂ ಬಿಡಲ್ಲ.
ಭೂಮಿ ಅಂತೂ ಕೊಡಲ್ಲ.
ಎರಡು ಸತಿ ಹೋರಾಟ ಮಾಡಿ ಇದ್ರ ಬಗ್ಗೆ ಪ್ರತಿಭಟನೆ ಮಾಡಿದ್ದೀವಿ. DC office ಹತ್ರ ಎರಡು ಸತಿ ಮಾಡಿದ್ದೀವಿ. ಆದರೆ ಸರ್ಕಾರ ಇದ್ರ ಬಗ್ಗೆ ಯಾವುದೇ ಕಾರಣ ಕ್ರಮ ತಗೊಂಡಿಲ್ಲ. ನೋಡಿರಿ, ಇದು ಫ್ರೀಡಮ್ ಪಾರ್ಕಲ್ಲಿ ಫಸ್ಟ್ ಟೈಮ್ ಮಾಡಿದಾಗ MB Patil ಅವರು ಬರ್ಕೊಟ್ರಂಥದ್ದು. ಆಮೇಲೆ ಮತ್ತೆ ಎರಡನೇ ಸರ್ತಿ ಮಾಡಿದಾಗ ಕೃಷ್ಣ ಬೈರೇಗೌಡರಿಗೆ ಮನವಿ ಪತ್ರ ಕೊಟ್ಟಿದ್ವಿ, ಅವ್ರು CM ಅವ್ರಿಗೆ ಕೊಟ್ಟಂಥದ್ದು.
ಇದು.
ಈಗ ಏನು ಭೂಮಿ ಕೊಡ್ತೀವಿ ಅಂತ ಬಂದು ರಕ್ತ ಕೊಡ್ತೀವಿ, ಭೂಮಿ ಕೊಡೋದಿಲ್ಲ ಅಂತ ಹೇಳಿದ್ರು. ಅದೇ ಬೇಕು ಹೇಳಿದ್ರು. ಇವತ್ತು ರಕ್ತನ ಯಾರು ಮಾರ್ಕೊಂಡ್ರೆ ಗೊತ್ತಿಲ್ಲ. ಇವತ್ತರ ಸೇಲ್ ಆಗ್ಬಿಟ್ಟವ್ರು ಅವರು. ಈಗ ನಾವು ಭೂಮಿ ಕೊಡ್ತೀವಿ ಅಂತ ಬರ್ತಾವ್ರೆ. ಈಗ ಇಂಥ ಹೋರಾಟಗಾರ ನಂಬ್ಕೊಂಡು.